Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ರ, ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಅಲ್ಲಿ ಇದ್ರ, ಈಗ ಆಲ್ರೆಡಿ ನಿಮ್ಮ ಸಂಬಂಧ ಬ್ರೇಕಪ್ ಆಗೋಗಿದೆ ಅಂತ ಹೇಳೋರು ಈ ಒಂದು ರೀಡಿಂಗ್ನ ನೋಡ್ಕೊಳ್ಳಿ ಅಂತ ಹೇಳ್ಬೋದು. ಸೊ ಈ ಒಂದು ರೀಡಿಂಗ್ನ ನಾನು ತುಂಬಾ ಸತಿ ಒಂದು ಟಾಪಿಕ್ ಮೇಲೆ ಮಾಡಿದ್ದೀನಿ, ಬಟ್ ಸ್ಟಿಲ್ ನನಗೆ ತುಂಬಾ ಜನ ರಿಕ್ವೆಸ್ಟ್ ಮಾಡ್ತಾನೆ ಇದ್ದೀರಾ, ಸೊ ನೋ ಕಾಂಟ್ಯಾಕ್ಟ್ ರೀಡಿಂಗ್ನ ಮಾಡಿ ಅಂತ. ಸೊ ಫೈನಲಿ ಈ ಒಂದು ರೀಡಿಂಗ್ ನಿಮಗೋಸ್ಕರ ಅಂತ ಹೇಳ್ಬೋದು. ಸೊ ಕಾನ್ಸೆಪ್ಟ್ ಏನಂತ ಅಂದ್ರೆ, ಸೊ ನಿಮ್ಮ ವ್ಯಕ್ತಿ, ನಿಮ್ಮ ಮಾಜಿ ವ್ಯಕ್ತಿ ನಿಮ್ಮ ಲೈಫಲ್ಲಿ ಯಾಕೆ ಬರ್ತಾ ಇಲ್ಲ, ಯಾಕೆ ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾ ಇಲ್ಲ? ಸೊ I think ಎಲ್ಲದಕ್ಕೂ ಉತ್ತರ ನಿಮಗೆ ಬೇಕು ಅಂದ್ರೆ ಈ ಒಂದು ರೀಡಿಂಗ್ನ ಫುಲ್ ನೋಡಿ ಅಂತ ಹೇಳ್ಬೋದು. ಸೊ ನಿಮ್ಮ ವ್ಯಕ್ತಿ ನಿಮ್ಮನ್ನ ಏನಕ್ಕೆ ಕಾಂಟ್ಯಾಕ್ಟ್ ಮಾಡ್ತಾ ಇಲ್ಲ, ಏಕೆ ಅವರು ನಿಮ್ಮ ಲೈಫಲ್ಲಿ ಇಷ್ಟು ವರ್ಷಗಳಾದ್ರೂ ಕೂಡ ಅವರು ನಿಮ್ಮ ಲೈಫಲ್ಲಿ ಯಾಕೆ ಬರ್ತಾ ಇಲ್ಲ, ಸೊ ಅವರ ಲೈಫಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ ಇದೆ, ಅವ್ರ ಲೈಫ್ ಯಾವ ತರ ಇದೆ, ಪ್ರತಿಯೊಂದು ಮಾಹಿತಿನ ಇಲ್ಲಿ ತಿಳ್ಕೊಳ್ಳೋಣ. ಸೊ ಈ ಒಂದು ಫುಲ್ ರೀಡಿಂಗ್ನ ನೋಡಿ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ. ಆ್ಯಂಡ್ ಈ ಒಂದು ರೀಡಿಂಗ್ ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ನೀವು ಯಾವುದೇ ವರ್ಷ ಯಾವುದೇ ತಿಂಗಳು ಫಾರ್ ಫಸ್ಟ್ ಟೈಮ್ ಈ ಒಂದು ರೀಡಿಂಗ್ನ ನೀವು ನೋಡಿದ್ರೆ ಖಂಡಿತ ನಿಮಗೆ ರೆಸೊನೇಟ್ ಆಗುತ್ತೆ. ಆ್ಯಂಡ್ Personal Reading ಮತ್ತು ಟ್ಯಾರೋ ಕೋರ್ಸ್ನ ತಗೊಳ್ಳೋದಕ್ಕೆ ಯಾರಿಗೆ ಇಂಟ್ರೆಸ್ಟೆಡ್ ಇದೆ ಅವರನ್ನು ನಾವು ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಹೋಗಿ ಚೆಕ್ಔಟ್ ಮಾಡಿ ಅಂತ ಹೇಳ್ತಾ, ಸೊ ಇಲ್ಲಿ ನಾನು 2 ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು we have green aventurine and second crystal ಬಂದು we have red jasper. ಇವೆರಡು ಕ್ರಿಸ್ಟಲಲ್ಲಿ ಯಾವುದು ನಿಮಗೆ ಅಟ್ರಾಕ್ಟ್ ಆಗುತ್ತೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡಿ. ಓಕೆ ಗೈಸ್, ಯಾರೆಲ್ಲ ಗ್ರೀನ್ ಅವೆಂಚರ್ ಅನ್ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಯಾಕೆ ಬರ್ತಾ ಇಲ್ಲ, ಯಾಕೆ ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾ ಇಲ್ಲ, ಏನ್ ರೀಸನ್ನು, ಪ್ರತಿಯೊಂದು ಮಾಹಿತಿನ ಇವಾಗ ತಿಳ್ಕೊಳ್ಳೋಣ. So let's begin. So bottom of the card we have justice. So guys, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಔಟ್ಕಮ್ ಕಾರ್ಡ್ ಬಂದು we have justice and seven of pentacles, queen of swords, four of swords, six of pentacles, seven of wands, ಸ್ಟಾರ್ ಕಾರ್ಡ್ ಮತ್ತೆ Six of Cups. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಾ ಇದೆ ಅಂದರೆ, ಸೊ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿಗೆ ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಬೇಕು, ನಿಮ್ಮ ಜೊತೆಗೆ ಮತ್ತೆ ಅವರು ನಿಮ್ಮ ಲೈಫಲ್ಲಿ ಬರಬೇಕು, ರಿಕನ್ಸಿಲೇಷನ್ ಆಗಬೇಕು, ರಿಯೂನಿಯನ್ ಆಗಬೇಕು, ನಾನು ಮತ್ತೆ ಅವರ ಲೈಫಲ್ಲಿ ಹೋಗಬೇಕು, ನನಗೆ ಒಂದು ಸೆಕೆಂಡ್ ಚಾನ್ಸ್ನ ಕೇಳಿಕೊಂಡು ಹೋಗಬೇಕು ಅಂತ ತುಂಬ ಸತಿ ನಿಮ್ಮ ವ್ಯಕ್ತಿ ತುಂಬ ಲಾಂಗ್ ಟೈಮಿಂದ ವೇಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಆ ಒಂದು ವ್ಯಕ್ತಿ ತುಂಬಾ ಅಟೆಂಪ್ಟ್ ಮಾಡಿದ್ದಾರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ. ಆ್ಯಂಡ್ ಎಲ್ಲೋ ಒಂದು ಕಡೆ ಅವರು ನಿಮ್ಮನ್ನ ಸ್ಪೈ ಮಾಡ್ತಾ ಇದ್ದಾರೆ, ಸ್ಟಾಕ್ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ಯಾಕೆ ಇಷ್ಟು ವರ್ಷಗಳ ಕಾಲ ಟೈಮ್ ತಗೊಂಡು ನಿಮ್ಮ ಲೈಫಲ್ಲಿ ಇವಾಗ ಬರ್ತಾ ಇದ್ದಾರೆ ಅಂದ್ರೆ, I think ಆ ಒಂದು ವ್ಯಕ್ತಿಯ ಜೀವನದಲ್ಲಿ ತುಂಬಾನೇ ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ ಇತ್ತು, ಕರಿಯರ್ ಪ್ರಾಬ್ಲಮ್ಸ್ ಇತ್ತು. ಸೊ ಇವಾಗ ಒಂದು ಫಿನಾನ್ಷಿಯಲಿ ಸ್ಟೇಬಲ್ ಆಗಿದ್ದಾರೆ ಅಂಡ್ ಅವ್ರ ಲೈಫಲ್ಲಿ ಇವಾಗ ಅವರ ಕರಿಯರ್ ಸ್ಟಾರ್ಟ್ ಆಗಿದೆ. ಸೊ ಇಷ್ಟು ವರ್ಷಗಳ ಕಾಲ ಅವರ ಲೈಫಲ್ಲಿ ಝೀರೋ ಆಗಿದ್ರು. ಸೊ ಎಷ್ಟೇ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿದ್ರು ಕೂಡ ಅವರ ಒಂದು ಕೆಲಸಕ್ಕೆ ತಕ್ಕ ಹಾಗೆ ಅವ್ರಿಗೆ ಸಂಬಳ ಸಿಗ್ತಾ ಇರ್ಲಿಲ್ಲ, ಕರಿಯರ್ ಅಲ್ಲಿ ಅವ್ರಿಗೊಂದು ನೆಲೆ ಸಿಕ್ಕಿರ್ಲಿಲ್ಲ. ಬಟ್ ಇವಾಗ ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಒಂದು ಸೆಕೆಂಡ್ ಚಾನ್ಸ್ ಬೇಕು ನನಗೆ. ಯಾಕಂತಂದ್ರೆ ಅವ್ರಿಗೆ ಗೊತ್ತಾಗಿದೆ ನಿಮ್ಮನ್ನ ರಿಪ್ಲೇಸ್ ಮಾಡೋದಕ್ಕೆ ಖಂಡಿತ ಸಾಧ್ಯ ಇಲ್ಲ, ನಿಮ್ಮ ಪ್ರೀತಿ ನೀವೇ ಕೊಟ್ರೆ ಮಾತ್ರ ಅದು ನನಗೆ ನಿಜವಾದ ಪ್ರೀತಿ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಸೊ I think ಅವ್ರಿಗೆ ರಿಯಲೈಸೇಷನ್ ಆಗಿದೆ ದಟ್ ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿದ್ರೆ ನನ್ನ ಲೈಫು ತುಂಬಾ ಚೆನ್ನಾಗಿರುತ್ತೆ, ಸಂತೋಷವಾಗಿ ನಾನು ಇರ್ಬೋದು, ನಾವಿಬ್ರಿಗೂ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಒಳ್ಳೆ ಬಾಂಡಿಂಗ್ ಇದೆ, ಎಮೋಷ್ನಲಿ, ಫಿಸಿಕಲಿ, ಮೆಂಟಲಿ ನೀವಿಬ್ರು ಒಬ್ರಿಗೊಬ್ರು ನೀವು ತುಂಬಾನೇ ಸಾಥ್ ಕೊಟ್ಟಿದ್ದೀರಾ, ತುಂಬಾನೇ ಸ್ಟೇಬಲ್ ಆಗಿ ಇಷ್ಟು ವರ್ಷಗಳ ಕಾಲ ಅವ್ರ ಲೈಫಲ್ಲಿ ಇದ್ದೀರಾ. ಬಟ್ ನಿಮ್ಮಿಬ್ರು ಮಧ್ಯ ನಿಮ್ಮ ಲೈಫಲ್ಲಿ ಒಂದು ಸರ್ಕಮ್ಸ್ಟೆನ್ಸಸ್ ಅಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಮೇಲೆ ಒಂದು ರಾಂಗ್ ಡಿಸಿಷನ್ ತಗೊಂಡು ಇವಾಗ ನಿಮ್ಮಿಂದ ದೂರ ಆಗಿ ಅವ್ರು ತುಂಬಾನೇ ಸಫರ್ ಪಟ್ಟಿದ್ದಾರೆ, ಕಷ್ಟ ಪಟ್ಟಿದ್ದಾರೆ, ಸ್ಟ್ರಗಲ್ ಪಟ್ಟಿದ್ದಾರೆ. ಬಟ್ ಇವಾಗ ಅವರ ಲೈಫಲ್ಲಿ ಒಂದು ಒಳ್ಳೇದಾಗ್ತಾ ಇದೆ. ಸೊ ಎಲ್ಲಾ ಒಂದು ಲೈಫಲ್ಲೂ ಕರಿಯರಲ್ಲೂ ಎಲ್ಲಾ ಕಾರ್ನರಲ್ಲೂ ಕೂಡ ಅವ್ರಿಗೆ ರೆಕಾಗ್ನಿಷನ್ ಸಿಗ್ತಾ ಇದೆ, ಒಂದು ಒಳ್ಳೆ ಪಾಸಿಟಿವ್ ಆಗಿ ಅವ್ರ ಲೈಫು ಟರ್ನ್ ಔಟ್ ಆಗ್ತಾ ಇದೆ. ಸೊ ಆ ಒಂದು ಕೆಲಸ ಏನ್ ಅವ್ರ ಲೈಫಲ್ಲಿ ಒಳ್ಳೇದಾಗ್ತಾ ಇದೆ, ಏನ್ ಪಾಸಿಟಿವಿಟಿ ಅವ್ರ ಚೇಂಜಸ್ ಆಗ್ತಾ ಇದೆ, ಅದು ನಿಮ್ಮ ಜೊತೆಗೆ ಸೆಲೆಬ್ರೇಟ್ ಮಾಡಬೇಕು. ಸೊ ನನ್ನ ಸಕ್ಸಸ್ನ ನಾನು ಈ ಒಂದು ವ್ಯಕ್ತಿ ಜೊತೆಗೆ ಸೆಲೆಬ್ರೇಟ್ ಮಾಡಿ, ಇವರು ನನ್ನ ಜೀವನದಲ್ಲಿ ಒಂದು ಒಳ್ಳೆ ವ್ಯಕ್ತಿ, ಆ ಒಂದು ಒಳ್ಳೆ ವ್ಯಕ್ತಿ ಜೊತೆಗೆ ನಾನು ಸೇರ್ಕೊಂಡು ಇನ್ನೂ ಅಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿದ್ರೆ ನನ್ನ ಲೈಫಲ್ಲಿ ಇನ್ನೂ ಇದೇ ರೀತಿ ನನಗೆ ಸಕ್ಸಸ್ ಸಿಗತ್ತೆ. ಸೊ ನಾನು ಒಂದು ರಾಂಗ್ ಡಿಸಿಷನ್ ತಗೊಂಡೆ, ಆ ಒಂದು ರಾಂಗ್ ಡಿಸಿಷನ್ ನಾನು ಇವಾಗ ತಿದ್ಕೊಳ್ಬೇಕು ಅನ್ನೋದು ಈ ಒಂದು ವ್ಯಕ್ತಿಯ ಯೋಚನೆಗಳಾಗಿದೆ. ಸೊ ತುಂಬಾನೇ ಒಂದು ಲಾಂಗ್ ಟೈಮ್ ಇಂದ ಒಂದು ಒಳ್ಳೆ ಗಳಿಗೆಗೋಸ್ಕರ, ಒಂದು ಒಳ್ಳೆ ಟೈಮ್ಗೋಸ್ಕರ ನಿಮ್ಮ ಲೈಫಲ್ಲಿ ನಿಮ್ಮ ವ್ಯಕ್ತಿ ವೇಟ್ ಮಾಡ್ತಾ ಇದ್ರು ಬರೋದಿಕ್ಕೆ. ಬಟ್ ಇವಾಗ ಒಂದು ಒಳ್ಳೆ ಟೈಮ್ ನಿಮ್ಮ ಲೈಫಲ್ಲೂ ಕೂಡ ಇದೆ, ಅವರ ಲೈಫಲ್ಲೂ ಕೂಡ ಇದೆ. ಸೊ ನೀವು ಕೂಡ ನಿಮ್ಮ ಲೈಫಲ್ಲಿ ಸಕ್ಸಸ್ನ ನೋಡ್ತಾ ಇದ್ದೀರಾ. ಸೊ ಸಕ್ಸಸ್ ನೋಡಿರ ಅಂದ್ರೆ ಮುಂದೆ ಬರುವಂತ ದಿನಗಳಲ್ಲಿ you'll get a success in your life ಅಂತ ನಾನು ಹೇಳ್ಬೋದು.
ಡೆಫಿನೆಟ್ಲಿ ನಾವು ಇವಾಗ this person is thinking about you. ನಾನು ಈ ಒಂದು ವ್ಯಕ್ತಿ ಜೊತೆಗೆ ನಾನು ಒಂದು ಕಮಿಟ್ಮೆಂಟ್ ಅಂತ ಮಾಡ್ಕೊಂಡ್ರೆ, ಒಂದು ಮ್ಯಾರೇಜ್ ಕಮಿಟ್ಮೆಂಟ್ ಅಂತ ಬಂದ್ರೆ, ನಾನು ಈ ವ್ಯಕ್ತಿಗೆ ಮಾತ್ರ ನಾನು ಮೀಸಲಿಡಬೇಕು, ಈ ಒಂದು ವ್ಯಕ್ತಿಗೆ ಮಾತ್ರ ಆ ಒಂದು ವರ್ತ್ ಇದೆ ನನ್ನ ಜೀವನದಲ್ಲಿ ನನ್ನ ಸಂಗಾತಿ ಆಗೋದಿಕ್ಕೆ. ಸೊ ಯಾರಿಗೂ ಕೂಡ ಆ ಒಂದು ಪ್ಲೇಸಸ್ಸು ಇಲ್ಲ. ಸೊ ನಿಮ್ಮ ಪರ್ಸನ್ ಲೈಫಲ್ಲಿ ನೀವು ಒಬ್ಬರೇ ಇದ್ದೀರಾ. ಸೊ ತುಂಬಾ ಪಾಸ್ಟ್ ಅಲ್ಲಿ ಅವ್ರಿಗೆ ತುಂಬಾನೇ ಬ್ಯಾಡ್ ಎಕ್ಸ್ಪೀರಿಯನ್ಸ್ಗಳಾಗಿದೆ. ಸೊ ನಿಮ್ಮನ್ನ ಬಿಟ್ಟು ಬೇರೆಯವ್ರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದು ಅವರಿಂದ ತುಂಬಾನೇ ಅನುಭವಿಸಿದ್ದಾರೆ. ಅವರಿಂದ ಅವ್ರು ನಿಮ್ಮ ವ್ಯಕ್ತಿಗೆ ಬ್ರೇಕಪ್, ಹಾರ್ಟ್ ಬ್ರೇಕ್ ತುಂಬಾನೇ ಆಗಿದೆ, ಫೇಲ್ಯೂರ್ಸ್ ಆಗಿದೆ. ಬಟ್ ನಾವು you are the one person that your person need ಅನ್ನೋದು ಅವ್ರಿಗೆ ಗೊತ್ತಾಗಿದೆ. ಸೊ ನಿಮಗೆ ಮಾತ್ರ ಅವ್ರಿಗೆ ಸಂತೋಷ ಪಡಿಸೋದಕ್ಕೆ ಸಾಧ್ಯ, ನಿಮಗೆ ಮಾತ್ರ ಶಕ್ತಿ ಇದೆ ನಿಮ್ಮ ವ್ಯಕ್ತಿನ ಸಂತೋಷವಾಗಿ ಇರೋದಿಕ್ಕೆ, ಸಂತೋಷವಾಗಿಸೋಕೆ. So they believe in you, ನಂಬಿಕೆ ತುಂಬಾನೇ ಇದೆ ನಿಮ್ಮ ಮೇಲೆ. ಸೊ ಈಗಲೂ ಕೂಡ ಅವ್ರಿಗೆ ಗೊತ್ತಿದೆ that you are waiting to that person ಅಂತ. ಸೊ ತುಂಬಾ ಖುಷಿ ಆಗತ್ತೆ, ಯಾಕಂತಂದ್ರೆ ಅವರು ನಿಮ್ಮನ್ನ ಸ್ಟಾಕ್ ಮಾಡ್ತಾ ಇದ್ದಾರೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ, ಅವರು ನಿಮ್ಮನ್ನ ಸೀಕ್ರೆಟ್ ಆಗಿ ವಾಚ್ ಮಾಡ್ತಾ ಇದ್ದಾರೆ. ಎಲ್ಲೊಂದು ಕಡೆ ಅದು ನಿಮಗೆ ಗೊತ್ತಾಗ್ತಾ ಇದೆ ದಟ್ ಈ ಎಲ್ಲಾ ಒಂದು ಫೇಕ್ ಅಕೌಂಟ್ಸ್ ಅಲ್ಲಿ ಏನ್ ನಿಮ್ಗೆ ಮೆಸೇಜ್ ಬರ್ತಾ ಇದೆ, ಏನೆಲ್ಲ ನಿಮ್ಗೆ ಸ್ಟೇಟಸ್ ನ ನೀವು ಹಾಕಿರೋದನ್ನ ನೋಡ್ತಾರೆ, ಅದೆಲ್ಲಾನು ಕೂಡ ಕೆಲವೊಂದ್ಸತಿ ನಿಮ್ಗೆ ಫೀಲ್ ಆಗುತ್ತೆ ದಟ್ ಈ ಒಂದು ವ್ಯಕ್ತಿನೇ ಇರಬಹುದಾ ಅಂತ. ಸೊ ಅದನ್ನೆಲ್ಲ ನೀವು ನೋಡ್ತಾ ನೋಡ್ತಾ ನಿಮ್ಮ ಒಂದು ಸಿಚುಯೇಷನ್ ರಿಲೇಟೆಡ್ ನೀವೊಂದು ಪೋಸ್ಟ್ ನ ಹಾಕ್ಬೋದು, ನಿಮ್ಮ ಒಂದು ಸ್ಟೋರೀಸ್ ನ ಹಾಕುವಾಗ this persons feel ಇನ್ನೂ ಕೂಡ ಅವರ ಜೀವನದಲ್ಲಿ ನನಗೊಂದ್ ಸ್ವಲ್ಪ ಪ್ಲೇಸ್ ಇದೆ, ಜಾಗ ಇದೆ ಅಂತ. ಸೊ ಹಾಗಾಗಿ ಒಂದು ಸ್ಟ್ರಾಂಗ್ ಡಿಸಿಷನ್ ನ ತಗೊಂಡು ಒಂದು ಸ್ಟ್ರಾಂಗ್ ಮೈಂಡ್ ಇಂದ ಯಾವ್ದೇ ಕಾರಣಕ್ಕೂ ಡಿವಿಯೇಷನ್ ಆಗದೆ ಅವರ ಲೈಫ್ ಅಲ್ಲಿ ನಿಮ್ಮನ್ನ ಪಡ್ಕೊಳ್ಬೇಕು ಅನ್ನೋ ಹಂಬಲದಿಂದ ನಿಮ್ಮ ಲೈಫ್ ಅಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಸ್ಟಾರ್ ಕಾರ್ಡ್ ಇದೆ, ಜಸ್ಟಿಸ್ ಇದೆ. ಖಂಡಿತ ನಿಮ್ಮ ವ್ಯಕ್ತಿ ನಿಮಗೆ ಈ ಹಿಂದೆ ತುಂಬಾನೇ ಏನ್ ಮೋಸ ಮಾಡಿದ್ದಾರೆ, ಏನ್ ನಿಮಗೆ ಬಿಟ್ರೇ ಆಗಿದೆ, ಅದೆಲ್ಲದಕ್ಕೂ ಇವಾಗ ಮುಂದೆ ಬರುವಂತ ದಿನಗಳಲ್ಲಿ ಅವರು ನಿಮ್ಗೆ ನ್ಯಾಯವನ್ನ ಕೊಡಿಸ್ತಾರೆ, ಜಸ್ಟಿಸ್ ಕೊಡ್ತಾರೆ. You will get a justice. ಯಾಕಂತಂದ್ರೆ ನೀವು ಒಳ್ಳೆ ಗುಡ್ ಕರ್ಮಾಸ್ನ ನಿಮ್ಮ ಲೈಫಲ್ಲಿ ಮಾಡಿದ್ರೆ ಯಾವ್ದಕ್ಕೂ ಕೂಡ ಯಾವ್ದೇ ಒಂದು ಕೆಟ್ಟ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದು ನೀವು ಒಳ್ಳೇದನ್ನೇ ಮಾಡಿದಿರಾ. ಸೊ I think ನಿಮಗೆ ಒಳ್ಳೇದೇ ಆಗತ್ತೆ. ಯಾಕಂತಂದ್ರೆ ನೀವೊಂದು ಗುಡ್ ಕರ್ಮ ಮಾಡಿದ್ರ, ಗುಡ್ ಡೀಡ್ಸ್ನ ನೀವು ಮಾಡಿದ್ರ, so definitely you serve a good karma back. So definitely justice ನಿಮಗೆ ಸಿಕ್ಕೇ ಸಿಗುತ್ತೆ ಈ ಒಂದು ವ್ಯಕ್ತಿ ಕಡೆಯಿಂದ. So this is a law of universe. So ಇದೇನೇ ದೇವರ ಒಂದು ಲಾ ಅಂತ ಹೇಳ್ಬೋದು. ಯಾರು ಒಳ್ಳೇದ್ ಮಾಡ್ತಾರೆ ಅವ್ರಿಗೆ ಒಳ್ಳೇದಾಗತ್ತೆ, ಯಾರು ಕೆಟ್ಟದ್ ಮಾಡ್ತಾರೆ ಅವ್ರಿಗೆ ಕೆಟ್ಟದಾಗತ್ತೆ. ಸೊ ನೀವು ತುಂಬಾ ವರ್ಷಗಳಿಂದ ಈ ಒಂದು ವ್ಯಕ್ತಿಗೋಸ್ಕರ ವೇಟ್ ಮಾಡಿದ್ರೆ, ಯಾವ್ದೇ ಕಾರಣಕ್ಕೂ ನಿಮ್ಗೆ ತುಂಬಾ ಆಪ್ಷನ್ಸ್ ಇದ್ರೂ ಕೂಡ ಆಪ್ಷನ್ಸ್ ನೀವು ತಿರುಗು ನೋಡಿಲ್ಲ, but you deserve this person and this person deserves you ಅಂತ ನಾನು ಹೇಳ್ಬೋದು. ಸೊ ಒಬ್ರಿಗೊಬ್ರಿಗೂ ಸಾಟಿ ನೀವಿಬ್ರೆ. ಸೊ ಯಾರು ಕೂಡ ನಿಮ್ಮ ಪ್ಲೇಸ್ ನ ತಗೊಳೋದಿಕ್ಕಾಗಲ್ಲ ಅಂಡ್ ಆ ಒಂದು ವ್ಯಕ್ತಿಯ ಪ್ಲೇಸ್ ನ ನಿಮ್ಮ ಜೀವನದಲ್ಲಿ ಯಾರು ತಗೊಳೋದಿಕ್ಕಾಗೋದಿಲ್ಲ. ಸೊ ಈ ಒಂದು ವ್ಯಕ್ತಿ ಯೋಚನೆ ಮಾಡಿದ್ದಾರೆ, ಅವರ ಲೈಫಲ್ಲಿ ಇವಾಗ ಎಲ್ಲಾನು ಕೂಡ ಒಂದು ಕಾಮಿಂಗ್ ವಾಟರ್ ಅಲ್ಲಿ ಅವ್ರ ಲೈಫ್ ಬರ್ತಾ ಇದೆ. ಸೊ ಇಷ್ಟು ವರ್ಷಗಳ ಕಾಲ ತುಂಬಾ ಕಷ್ಟಪಟ್ಟಿದ್ದಾರೆ, ಅವರ ಒಂದು ಹಾರ್ಡ್ ವರ್ಕ್ಗೂ ಕೂಡ ಇವಾಗ ಒಂದು ಪೇ ಮಾಡುವಂತ ಸಮಯ, ಒಂದು ಗುಡ್ ಡೀಡ್ ಪೇ ಮಾಡುವಂತ ಸಮಯ.
ಸೊ ಇವಾಗ ಅವ್ರ ಲೈಫಲ್ಲಿ ಒಳ್ಳೇದಾಗ್ತಾ ಇದೆ ಅಂತ ಅಂದ್ಮೇಲೆ, ಸೊ ಯಾರು ಕಷ್ಟದಲ್ಲಿ ಅವರ ಜೊತೆಗಿದ್ರು ಅದು ನೀವೇ. ಸೊ ಕಷ್ಟದಲ್ಲಿ ನೀವು ಅವ್ರ ಲೈಫಲ್ಲಿ ಇದ್ರಿ, ಸೊ ಅವರೇ ನಿಮ್ಮಿಂದ ದೂರ ಆಗಿರೋದು, ಬಟ್ ನೀವು ಯಾವತ್ತಿಗೂ ದೂರ ಆಗಿಲ್ಲ. ಸೊ ಹಾಗಾಗಿ ಇವತ್ತು ಅವ್ರ ಲೈಫಲ್ಲಿ ಒಂದು ಸಕ್ಸಸ್ ಕಾಣ್ತಿದ್ದಾರೆ ಅಂದ್ರೆ ಆ ಸಕ್ಸಸ್ಗೆ ನೀವೇ ಕಾರಣ. ಅಂಡ್ ಈ ಒಂದು ಸಕ್ಸಸ್ಗೆ ನೀವು ಕಾರಣ ಆದ್ಮೇಲೆ ನಿಮ್ಮ ಜೊತೆನೆ ಅವ್ರು ಸೆಲೆಬ್ರೇಟ್ ಮಾಡಬೇಕು, ನಿಮ್ಮ ಜೊತೆನೆ ಕಮಿಟ್ಮೆಂಟ್ ಕೊಡಬೇಕು. ಸೊ I think ಒಂದು ಸಾಲಿಡ್ ಕಮಿಟ್ಮೆಂಟ್ ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ಸೊ ಮ್ಯಾರೇಜ್ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದು ನಿಮಗೆ ಕೊಡ್ತಾರೆ ಅಂತ ಹೇಳ್ತಾ thank you so much guys. Okay guys, ಯಾರೆಲ್ಲ ರೆಡ್ ಜಾಸ್ಪರ್ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮನ್ನ ಏನಕ್ಕೆ ಕಾಂಟ್ಯಾಕ್ಟ್ ಮಾಡ್ತಾ ಇಲ್ಲ, ಯಾಕೆ ನಿಮ್ಮ ಲೈಫಲ್ಲಿ ಬರ್ತಾ ಇಲ್ಲ, ಬರ್ತಾರಾ, ಪ್ರತಿಯೊಂದು ಮಾಹಿತಿನ ಇವಾಗ ತಿಳ್ಕೊಳ್ಳೋಣ. So let's begin. Okay, so bottom of the card Ten of Swords ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡ್ಕೊಂಡಿದ್ರ, ಇಲ್ಲಿ ಟೆನ್ ಆಫ್ ಸೋರ್ಡ್ಸ್ ಇದೆ. And I have Ace of Cups, Page of Swords, Five of Pentacles, Queen of Wands, Death card, Nine of Cups, okay fine, Hanged Man. I have Two of Wands, ಮತ್ತೆ ಇನ್ನು ಎರಡು ಕಾರ್ಡು ಏಸ್ ಆಫ್ ಸೋರ್ಡ್ಸ್, ಮತ್ತೆ Strength card. Wow, so beautiful cards ಅಂತಾನೆ ನಾನು ಹೇಳ್ತೀನಿ. ಸೊ ಯಾಕೆ ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾ ಇಲ್ಲ, ಯಾಕೆ ಅವರು ನಿಮ್ಮ ಲೈಫಲ್ಲಿ ಬರ್ತಾ ಇಲ್ಲ ಅನ್ನೋದಕ್ಕೆ ರೀಸನ್ ಅಂದ್ರೆ, ಫಸ್ಟ್ಲಿ ನಿಮ್ಮ ವ್ಯಕ್ತಿ ತುಂಬಾನೇ ಹರ್ಟ್ ಆಗಿದ್ದಾರೆ, ಪೇಯ್ನ್ ಆಗಿದ್ದಾರೆ. So he or she is in a pain ಅಂತಾನೆ ನಾನು ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಅವರು ನಿಮ್ಮಂತ ಒಳ್ಳೆ ವ್ಯಕ್ತಿನ ಕಳ್ಕೊಂಡಿರುವಂತ ದುಃಖ, ಪಶ್ಚಾತ್ತಾಪ, ಗಿಲ್ಟು, ರಿಗ್ರೆಟು ಎಲ್ಲಾನು ಕೂಡ ಅವ್ರ ಲೈಫಲ್ಲಿ ಇವಾಗ ಕಾಡ್ತಾ ಇದೆ. ಯಾಕೆ ಅಂತ ಅಂದ್ರೆ ನಿಮ್ಮ ವ್ಯಕ್ತಿಗೆ ನಿಮಗೆ ನಿಮ್ಮ ವ್ಯಕ್ತಿ ತುಂಬಾನೇ ನೋವು ಕೊಟ್ಟಿದ್ದಾರೆ, ತುಂಬಾ ಕಡೆ ಅವಮಾನಗಳನ್ನ ಮಾಡಿದ್ದಾರೆ. ಸೊ ಯಾಕೆ ನಾನು ಈ ಒಂದು ವ್ಯಕ್ತಿಗೆ ಇಷ್ಟೆಲ್ಲ ನೋವು ಕೊಟ್ಟು ಇವರಿಂದ ನಾನು ದೂರ ಆದೆ, ಯಾಕೆ ಸಪ್ರೇಷನ್ ಆದೆ, ಯಾಕೆ ಇವಾಗ ಈ ಒಂದು ವ್ಯಕ್ತಿಯಿಂದ ನಾನು ದೂರ ಇರಬೇಕು, ಯಾಕೆ ಏನಾಗಿದೆ ನನಗೆ, ಸೊ ಇದೆಲ್ಲದಕ್ಕೂ ಯೋಚನೆ ಮಾಡ್ತಾ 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 your person became very weak ಅಂತ ಹೇಳ್ಬೋದು. ಅವರು ಬರೀ ಫಿಸಿಕಲಿನೇ ಅವರು ವೀಕ್ ಆಗಿಲ್ಲ, ಅವ್ರು ಮೆಂಟಲಿನೂ ಕೂಡ ಅವರು ವೀಕ್ ಆಗಿದ್ದಾರೆ. ಸೊ ಅವರ ಲೈಫಲ್ಲಿ ಕರಿಯರ್ ಅಂತ ಬಂದ್ರೆ, ಫಿನಾನ್ಷಿಯಲಿ ಅಂತ ಬಂದ್ರೆ ಡೆಫಿನೆಟ್ಲಿ ತುಂಬಾನೇ ಕುಗ್ಗೋಗಿದೆ. ಸೊ ಫಿನಾನ್ಷಿಯಲಿ ಅವ್ರಿಗೆ ಲಾಸ್ ಆಗಿರ್ಬೋದು, ಕರಿಯರ್ ಅಲ್ಲಿ ಅವ್ರಿಗೆ ಯಾವುದೇ ರೀತಿ ಇವಾಗ ಸ್ಟೇಬಲ್ ಆದಂತ ಕೆಲಸ ಅವರ ಲೈಫಲ್ಲಿ ಇಲ್ಲ. I think this person is in suffer, ತುಂಬಾನೇ ಬರ್ಡನ್ ಆಗಿದ್ದಾರೆ. I think ಅವ್ರಿಗೆ ತುಂಬಾ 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 ಮೋಸ ಆಗಿದೆ ಅವರ ಲೈಫಲ್ಲಿ. ನಿಮಗೆ ಹೇಗೆ ಅವರು ಬಿಟ್ರೇ ಮಾಡಿದ್ರು ಅದೇ ರೀತಿ ಅವ್ರಿಗೂ ಕೂಡ ಬಿಟ್ರೇಯಲ್ ಆಗಿದೆ. ಸೊ ಡೆಫಿನೆಟ್ಲಿ ನಿಮಗೆ ಹೇಗೆ ಮೋಸ ಮಾಡಿ ಚೀಟಿಂಗ್ ಆದ್ರು ಅದೇ ರೀತಿ ಅವರ ಲೈಫಲ್ಲೂ ಕೂಡ ಇವಾಗ ಚೀಟಿಂಗ್ ನಡೀತಾ ಇದೆ, ಮೋಸ ನಡೀತಾ ಇದೆ. ಯಾಕಂತಂದ್ರೆ ಅವರು ಅದನ್ನೇ ನಿಮಗೆ ಮಾಡಿರೋದು, ಇವಾಗ ಅವ್ರಿಗೆ ಅದೇನೇ ಸಿಗ್ತಾ ಇದೆ. ಸೊ ಈ ಒಂದು ವ್ಯಕ್ತಿಗೆ ತುಂಬಾನೇ ಕಷ್ಟ ಇದೆ, ಸಫರಿಂಗ್ ನ ನೋಡ್ತಾ ಇದ್ದಾರೆ ಅಂತ ನಾನು ಹೇಳ್ಬೋದು. ಸೊ ಡೆತ್ ಕಾರ್ಡ್ ಇದೆ. ಸೊ ಡೆಫಿನೆಟ್ಲಿ ಟ್ರಾನ್ಸ್ಫಾರ್ಮೇಶನ್ ಆಗ್ತಾ ಇದೆ ಅವರ ಜೀವನ.
ಸೊ ಅವ್ರು ಯಾಕೆ ಕಾಂಟ್ಯಾಕ್ಟ್ ಮಾಡ್ತಾ ಇಲ್ಲ ಅಂದ್ರೆ ಇವಾಗ ಅವರು ಕರಿಯರಲ್ಲೂ ಝೀರೋ ಆಗಿದ್ದಾರೆ, ಫಿನಾನ್ಷಿಯಲ್ಲೂ ಅವ್ರಿಗೆ ಲಾಸ್ ಆಗಿದೆ. ಸೊ ಅವರು ನೆಮ್ಮದಿಯಿಂದ ಇಲ್ಲ, ಅವರು ಒಂದು ಟ್ರಾಮಾದಲ್ಲಿದ್ದಾರೆ. ಸೊ ಇದು ಅವರು ಅದರಿಂದ ಅವರಾಗ ಅವರೇ ಆಚೆಗೆ ಬರಬೇಕು. ಸೊ ನೀವು ಪೇಷನ್ಸ್ ಇಂದ ವೆಯ್ಟ್ ಮಾಡಬೇಕು ಅಂತಾನೆ ನಾನು ಹೇಳ್ತೀನಿ. ಸೊ ಈ ಒಂದು ಕನೆಕ್ಷನ್ ಖಂಡಿತ ನಿಮಗೆ ಸಿಕ್ಕೇ ಸಿಗತ್ತೆ, ಅವ್ರ ಕಡೆಯಿಂದ ನಿಮಗೆ ಕಮಿಟ್ಮೆಂಟ್ ಸಿಕ್ಕೇ ಸಿಗತ್ತೆ. ಬಟ್ ವೆಯ್ಟ್ ಮಾಡಬೇಕು, ಪೇಷನ್ಸ್ ಇಂದ ವೆಯ್ಟ್ ಮಾಡಬೇಕು, ಹೋಪ್ ಮಾಡಿ, ಪ್ರೇ ಮಾಡಿ, ಮ್ಯಾನಿಫೆಸ್ಟ್ ಮಾಡಿ. ಡೆಫಿನೆಟ್ಲಿ ಅದನ್ನ ನೀವು ಕಂಟಿನ್ಯೂ ಮಾಡಿ. ಮ್ಯಾನಿಫೆಸ್ಟೇಷನ್ is already ನೀವು ಮಾಡ್ತಾ ಇದ್ದೀರಾ, ಬಟ್ ಸ್ಟಿಲ್ ನೀವು ಮಾಡಬೇಕು. ಓಕೆ, ಸೊ I think ಈ ಒಂದು ವ್ಯಕ್ತಿ ತುಂಬಾನೇ ಪೇನ್ ಅಲ್ಲಿ ಇದ್ದಾರೆ. ಯಾಕಂತಂದ್ರೆ ಅವ್ರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಯಾಕಂತಂದ್ರೆ ಅವರ ಲೈಫಲ್ಲಿ ಎಲ್ಲಾ ಕಡೆಯಿಂದನೂ ಅವ್ರಿಗೆ ಹೊಡೆತ ಬಿದ್ದಿದೆ, ಎಲ್ಲಾ ಕಡೆಯಿಂದನೂ ಅವ್ರಿಗೆ ಪ್ರಾಬ್ಲಮ್ಸ್, ಇಶ್ಯೂಸ್, ಅವ್ರ ಫ್ಯಾಮಿಲಿ ಕಡೆನೂ ಪ್ರಾಬ್ಲಮ್ಸ್ ಇದೆ, ಫಿನಾನ್ಷಿಯಲಿ ಪ್ರಾಬ್ಲಮ್ಸ್ ಇದೆ, ಕರಿಯರ್ ಅಲ್ಲಿ ಪ್ರಾಬ್ಲಮ್ಸ್ ಇದೆ, ಅವರ ಸುತ್ತಮುತ್ತ ಇರುವಂತ ವ್ಯಕ್ತಿಗಳ ಜೊತೆಗೆ ಪ್ರಾಬ್ಲಮ್ಸ್ ಇದೆ. ಸೊ ಇವಾಗ ಅವ್ರಿಗೆ ಯಾವ ತರ ಫೀಲ್ ಆಗ್ತಾ ಇದೆ ಅಂದ್ರೆ ಒಬ್ಬಂಟಿ, ಎಲೋನ್, ಏಕಾಂಗಿ ಆಗಿದ್ದಾರೆ. ಸೊ ಹಾಗಾಗಿ ಇದರಿಂದ ಅವ್ರಾಗ ಅವರೇ ಆಚೆಗೆ ಬರ್ಬೇಕು. ಯಾಕಂತಂದ್ರೆ ಈ ಒಂದು ಪಾಸ್ಟ್ ಅಲ್ಲಿ ತಗೊಂಡಿರುವಂತಹ ರಾಂಗ್ ಡಿಸಿಷನ್ಗೆ ಒಂದು ರಾಂಗ್ ಟೈಮ್ ಅಲ್ಲಿ ಒಂದು ರಾಂಗ್ ಡಿಸಿಷನ್ ತಗೊಂಡ್ರು. ಸೊ ಆ ಒಂದು ರಾಂಗ್ ಡಿಸಿಷನ್ಗೆ ಇವಾಗ ಅವರು ಪೇ ಮಾಡ್ತಾ ಇದ್ದಾರೆ. So this is what it is. ಅದನ್ನ ನೀವು ಅವ್ರನ್ನ ಹೆಲ್ಪ್ ಮಾಡಕ್ ಆಗಲ್ಲ. ಯಾಕೆಂತ ಅಂದ್ರೆ ಅವರು ಮಾಡ್ಕೊಂಡಿರುವಂತ ಕರ್ಮ, ಅವರು ಅದರಿಂದ ಆಚೆಗೆ ಬಂದು ಅದನ್ನ ಫೇಸ್ ಮಾಡಿ ಅದ್ರಲ್ಲಿ ಕಲಿಯುವಂತ ಪಾಠಗಳನ್ನ ಕಲಿತು ಅವರು ನಿಮ್ಮ ಲೈಫಲ್ಲಿ ಅವರಾಗ ಅವರೇ ಬರ್ಬೇಕಾಗಿದೆ. ಸೊ ಇವಾಗ ನೀವು ಅವ್ರನ್ನ ಫೋರ್ಸ್ ಮಾಡೋಕ್ಕಾಗಲ್ಲ, ಪ್ರೆಷರ್ ಹಾಕಕ್ಕಾಗಲ್ಲ. ಯಾಕಂತಂದ್ರೆ ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ಫೇಸ್ ಮಾಡುವಂತ ಒಂದು ಎಬಿಲಿಟಿ ಇವಾಗ ಅವ್ರ ಹತ್ರ ಇಲ್ಲ. ಯಾಕಂತಂದ್ರೆ ಅವರ ಒಂದು ಲೈಫಲ್ಲಿ ಇವಾಗ ಎಷ್ಟು ಝೀರೋ ಆಗಿದಾರೋ ಅದೇ ನಿಮ್ಮ ಲೈಫಲ್ಲಿ ನೀವು ತುಂಬಾನೇ ಎತ್ತರಕ್ಕೆ ಸ್ಥಾನದಲ್ಲಿ ಇದ್ದೀರಾ. ಸೊ ನಿಮ್ಮ ಲೈಫಲ್ಲಿ ಆಗಿರ್ಬೋದು, ಕರಿಯರಲ್ಲಿ ಆಗಿರ್ಬೋದು, ನೀವು ಯಾವುದೇ ಕಾರಣಕ್ಕೂ ಯಾವುದೇ ಇದಕ್ಕೂ ಒಂದು ರಾಂಗ್ ಡಿಸಿಷನ್ ತಗೊಳ್ದೆ ಒಂದು ರೈಟ್ ಡಿಸಿಷನ್ ತಗೊಂಡು ನೀವು ಮುಂದಕ್ಕೆ ನೀವು ಹೋಗಿದ್ದೀರಾ. ಬಟ್ ಇವಾಗ ಆ ಒಂದು ಪೊಸಿಷನ್ ಅಲ್ಲಿ ಇರುವಂತ ವ್ಯಕ್ತಿನ ನಾನು ಫೇಸ್ ಮಾಡ್ಬೇಕಂದ್ರೆ ಈ ಒಂದು ವ್ಯಕ್ತಿ ಗ್ರೋ ಆಗ್ಬೇಕು. ಸೊ ಇವಾಗ ಅವರು ಗ್ರೋಯಿಂಗ್ ಕಡೆ ನೋಡ್ತಾ ಇದಾರೆ, ಕರಿಯರ್ ಕಡೆ ನೋಡ್ತಾ ಇದಾರೆ, ಫಿನಾನ್ಷಿಯಲಿ ಸ್ಟೇಬಲ್ ಆಗೋ ಕಡೆ ನೋಡ್ತಾ ಇದಾರೆ. ಸೊ ಇದೆಲ್ಲಾನು ಕೂಡ ಅವರ ಲೈಫಲ್ಲಿ ಎಲ್ಲ ಫೇಸ್ ಮಾಡಿ ಅವರ ಒಂದು ಸ್ಟ್ರಾಂಗ್ ವ್ಯಕ್ತಿಯಾಗಿ ಅವ್ರ ಆಚೆಗೆ ಬಂದಾಗ ಡೆಫಿನೆಟ್ಲಿ ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಅವರು ನಿಮ್ಮ ಲೈಫಲ್ಲಿ ವಾಪಸ್ ಬಂದೇ ಬರ್ತಾರೆ. So wait for this moment ಅಂತ ನಾನು ಹೇಳ್ತೀನಿ. It will take some time, but ಈ ಒಂದು ವ್ಯಕ್ತಿಗೋಸ್ಕರ ನೀವೇನ್ ವೆಯ್ಟ್ ಮಾಡ್ತೀರಾ, it is worth ಅಂತಾನೆ ನಾನು ಹೇಳ್ಬೋದು. So definitely it is gonna be worth. ಯಾಕಂತಂದ್ರೆ ನಿಮ್ಮದು ಏನಾಗಿರುತ್ತೆ ಅದು ಯಾವತ್ತಿಗೂ ಯಾರು ಕೂಡ ಕಿತ್ಕೊಳ್ಳೋಕ್ಕಾಗೋದಿಲ್ಲ. ಸೊ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರಬೇಕು ಅಂತ ಡೆಫಿನೆಟ್ಲಿ ಡೆಸ್ಟಿನಿಯಲ್ಲಿ ಇದೆ. ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದೇ ಬರ್ತಾರೆ at the right time. So wait for the time ಅಂತ ಹೇಳ್ಬೋದು. ಸೊ ಯಾವಾಗ ಬರ್ತಾರೆ ಮ್ಯಾಮ್, ಯಾವಾಗ ನಾವು ವೆಯ್ಟ್ ಮಾಡಬೇಕು, ವೆಯ್ಟ್ ಮಾಡಿ ಮಾಡಿ ನಂಗೆ ಸಾಕಾಗೋಗಿದೆ ಅಂತ ಹೇಳೋರ್ಗೆ it will take 9 months. Okay, so 9 months ಆಗತ್ತೆ ಈ ಒಂದು ದಿನದಿಂದ. ನೆಕ್ಸ್ಟ್ 9 ಮಂತ್ಸ್ ಒಳಗಡೆ ಎಲ್ಲಾನು ಕೂಡ ಸಾರ್ಟ್ ಔಟ್ ಆಗತ್ತೆ. ಸೊ ನಮ್ಗೆ ಏನಾದ್ರೂ ಒಂದು ಬೇಕು ಅಂದ್ರೆ ಯಾವುದೇ ಕಾರಣಕ್ಕೂ ನಮ್ಗೆ ಇಮಿಡಿಯೇಟ್ ಆಗಿ ಏನು ಸಿಗೋದಿಲ್ಲ, ಅದಕ್ಕೆ ನಾವು ಫೈಟ್ ಮಾಡ್ಬೇಕಾಗತ್ತೆ. ಬಟ್ ಇಲ್ಲಿ ನೀವು ಫೈಟ್ ಮಾಡಿದ್ರೆ ಒಂದು ವ್ಯಕ್ತಿಗೋಸ್ಕರ, ಸೊ ಏನ್ ಇವಾಗ ಫೈಟ್ ಮಾಡಿದೀರಾ ಅದನ್ನ ನೀವು ಫೈಟ್ ಮಾಡ್ತಾನೆ ಇರಿ ಅಂತ ಅಲ್ಲ, ಫೈಟ್ ಮಾಡಿ ಬಿಟ್ಟಿದ್ದೀರಾ, ಆ ಒಂದು ಫ್ರೂಟು ನಿಮಗೆ ಸಿಕ್ಕೇ ಸಿಗತ್ತಂತಾನೆ ನಾನು ಹೇಳ್ಬೋದು. So this is the time. ಮುಂದೆ ಬರುವಂತ ದಿನಗಳಲ್ಲಿ you will feel that ನಾನು ಅನ್ಕೊಂಡಿರೋದೆಲ್ಲ ನನಗೆ ಸಿಗ್ತಾ ಇದೆ, ನನ್ನ ಲೈಫಲ್ಲಿ ಬರ್ತಾ ಇದೆ ಅನ್ನೋದು. ಸೊ ಅದನ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡೇ ಮಾಡ್ತೀರಾ. ಸೊ ಡೆಫಿನೆಟ್ಲಿ ನಿಮ್ಮ ಲೈಫಲ್ಲಿ ನೀವೇನ್ ಅನ್ಕೊಳ್ತೀರಾ ಎಲ್ಲಾನು ಕೂಡ ಮ್ಯಾನಿಫೆಸ್ಟ್ ಆಗತ್ತೆ. ಸೊ ಪಾಸಿಟಿವ್ ಆಗಿರಿ, ಹೋಪ್ ಇಟ್ಕೊಳ್ಳಿ, ಪೇಷನ್ಸ್ ಇಂದ ಇರಿ. This is what I can say. Okay, so strength ಇದೆ. ಸೊ ನಿಮ್ಮ ಸ್ಟ್ರೆಂತೇ ನಿಮ್ಮ ಒಂದು ಪಾಸಿಟಿವ್ನೆಸ್. ನೀವು ತುಂಬಾ ಪಾಸಿಟಿವ್ ಅಂತ ವ್ಯಕ್ತಿ. ಸೊ ಯಾವುದೇ ಕಾರಣಕ್ಕೂ ಯಾವುದೇ ಇದ್ರಲ್ಲೂ ಸಿಚುಯೇಷನ್ ಅಲ್ಲೂ ನೀವು ಫೇಸ್ ಮಾಡಿದ್ರ, ಸೊ ಇವಾಗ ಈ ಒಂದು ಫೇಸ್ನು ಕೂಡ ನೀವು ಫೇಸ್ ಮಾಡ್ಬೇಕಾಗತ್ತೆ. ಸೊ ನೀವು ಕೂಡ ಇಲ್ಲಿ ಅಲೋನ್ ಆಗಿದ್ರೆ, ಅವರು ಕೂಡ ಇಲ್ಲಿ ಅಲೋನ್ ಆಗಿದ್ದಾರೆ. ಸೊ ನಿಮ್ಮ ಇಬ್ಬರ ಪ್ರೀತಿ ಡೆಫಿನೆಟ್ಲಿ ಸೋಲ್ ಆಗೋದಕ್ಕೆ ಯೂನಿವರ್ಸ್ ಪ್ರೊಟೆಕ್ಷನ್ ಇದೆ, ಸೋಲ್ ಆಗೋದಕ್ಕೆ ಖಂಡಿತ ಬಿಡೋದಿಲ್ಲ ಅಂತ ಹೇಳ್ತಾ wait for the time. So ನಿಮ್ಮ ವ್ಯಕ್ತಿ ತುಂಬಾ ಕಷ್ಟ ಪಡ್ತಾ ಇದ್ದಾರೆ, ಪಶ್ಚಾತ್ತಾಪನೂ ಪಡ್ತಾ ಇದ್ದಾರೆ. ಯಾಕಂದ್ರೆ ಒಂದು ಒಳ್ಳೆ ವ್ಯಕ್ತಿಗೆ ನಾನು ಅವಮಾನ ಮಾಡ್ಬಿಟ್ಟೆ ಅನ್ನೋ ಒಂದು ಕೊರಗು ಒಂದು ವ್ಯಕ್ತಿಗಿದೆ. ಸೊ ತುಂಬಾ ಕಡೆನೂ ಅವರು ನಿಮ್ಮ ಲೈಫಲ್ಲಿ ಬರೋದನ್ನ ಎಲ್ಲಾ ಕಡೆ ಬ್ಲಾಕ್ ಮಾಡ್ಕೊಂಡಿದ್ದಾರೆ, ಮಿಸ್ ಮಾಡ್ಕೊಂಡಿದ್ದಾರೆ. ಸೊ ಇವಾಗ ನಿಮ್ಮನ್ನ ಫೇಸ್ ಮಾಡೋದಕ್ಕೆ ಆ ಒಂದು ವ್ಯಕ್ತಿಗೆ ಎಬಿಲಿಟಿ ಇಲ್ಲ. ಸೊ ನೀವು ಕೇಳುವಂತ ಪ್ರಶ್ನೆಗಳಿಗೆ ಅವ್ರಿಗೆ ಉತ್ತರಗಳಿಲ್ಲ. ಸೊ ಹಾಗಾಗಿ ಆ ಒಂದು ವ್ಯಕ್ತಿ ಟೈಮ್ ತಗೊಳ್ತಾರೆ, but definitely this person will come back 100% ಅಂತ ಹೇಳ್ತಾ thank you so much. ಈ ಒಂದು ರೀಡಿಂಗ್ ಇಷ್ಟ ಆಗಿದ್ರೆ, ರೆಸೊನೇಟ್ ಆಗಿದ್ರೆ ಖಂಡಿತ ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡೋದನ್ನ ಮಾತ್ರ ಎಂದಿಗೂ ಮರೆಯಕ್ ಹೋಗ್ಬಿಡಿ ಅಂತ ಹೇಳ್ತಾ God bless you and take care guys.